ಎಂಎಲ್ಎ ಅವ್ರನ್ನ ನಾವು ಹೋಗಿ ಕೇಳ್ಕೊಂಡು ಸಮುದಾಯ ಇದು ಈ ಸಂಜೀವಿನಿ ಭವನ ಉದ್ಘಾಟನೆಗೆ ಬನ್ನಿ ಸರ್ ಅಂತ ಎಂಎಲ್ಎ ಕೇಳ್ಕೊಂಡು ಅವ್ರು ಒಂದು ಡೇಟ್ ಕೊಟ್ಟಿದ್ರು, 3ನೇ ತಾರೀಕು ಬರ್ತೀನಪ್ಪ ಅಂತೇಳಿ. ನಾವು ಮಾಜಿ ಮೆಂಬರ್ ಕುಮಾರು, PDO ಅವರು ಎಲ್ಲ ಹೋಗಿದ್ದೋ, ಸದಸ್ಯರುಗಳೆಲ್ಲ ಹೋಗಿದ್ದೋ. ಸಾಹೇಬರು ನಮ್ಮ ಊರ್ಬಿಟ್ಟು ಪಾಪ ಪ್ರೀತಿ ವಿಶ್ವಾಸವಾಗಿ ಇವತ್ತು ಬಂದು ಸಂಜೀವಿನಿ ಭವನನ ಉದ್ಘಾಟನೆ ಮಾಡಿದ್ದಾರೆ. ಎಲ್ಲ ಹೆಣ್ಮಕ್ಳು ಎಲ್ಲ ಒಂದು 200-200 ಜನ ಹೆಣ್ಮಕ್ಳು ಸೇರಿದ್ರು. ಆಮೇಲೆ ರಸ್ತೆ ಕಾಂಕ್ರೀಟ್ ರಸ್ತೆ ಮಾಡಿದ್ದಾರೆ. ಎಂಎಲ್ಎ ಅವರು ನಮ್ಗೆ ಪಕ್ಷ ಯಾವುದೇ ಆಗ್ಬೋದು, ಪಕ್ಷ ನಮ್ಗೆ ಕೆಲಸ ಮಾಡೋ ಯಾರು ಪಕ್ಷಪಾತ ಮಾಡಬಾರ್ದು. ಎಂಎಲ್ಎ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ನಮ್ಮ ಸಹಕಾರ ಅವ್ರಿಗೆ ಇದ್ದೇ ಐತೆ.
ಸರ್, ಈಗ 20 ಕೋಟಿ ವೆಚ್ಚದಲ್ಲಿ ಮಾದಿಪುರ ರಸ್ತೆ ಮಾಡ್ತೀನಿ ಅಂತ ಹೇಳಿದ್ರು, ಏನ್ ಹೇಳ್ತೀರಿ ಸರ್?
ಸೊ ಮಾದಿಪುರ ರಸ್ತೆಯಲ್ಲಿ ಬೇಜಾನ್ ಆಕ್ಸಿಡೆಂಟ್ ಆಗಿದೆ. ನಾವು ಕೂಡ ನಮ್ಮ ಮಾಜಿ ಎಂಎಲ್ಎ ಅವರು ಶ್ರೀನಿವಾಸ ಮೂರ್ತಿ ಅವ್ರಿಗೆ ಹೇಳ್ದೋ, ಅವರೇನೊಂದು ಕೊರೋನಾ ಬಂತಪ್ಪ, ನಾನು 10 ಕೋಟಿ ಹಾಕಿದೆ, ಕೊರೋನಾ ಬಂತು ಆಗ್ಲಿಲ್ಲ ಅಂದು ಅದೆಲ್ಲ ಅವತ್ತಿ ಮುಗ್ದೋದಂತ ಕತೆ. ಇವತ್ತು ಎಂಎಲ್ಎ ಅವರು 20 ಕೋಟಿ ಹಾಕಿದೀವಿ ಅಂದ್ರು. ರಸ್ತೆ ಆದ್ರೆ ತುಂಬಾ ಸಂತೋಷ. ಆಮೇಲೆ ಗ್ರಾಮದಲ್ಲೂ ಎಲ್ಲ ಕಾಂಕ್ರೀಟ್ ರಸ್ತೆ ಹಾಕೊಡ್ತೀವಿ ಅಂತ ಹೇಳೋರೆ. ಶ್ರೀಶಕ್ತಿ ಭವನಕ್ಕೆ ತಿರ್ಗಾ ಮೇಲ್ಗಡೆ ಸೀಟು ಕಾಂಪೌಂಡ್ ಕೂಡ ಎಂಎಲ್ಎ ಅವ್ರು ಮಾಡ್ಕೊಡ್ತೀವಿ ಅಂತ ಹೇಳೋರೆ. ಪ್ರತಿಯೊಂದು ಎಲ್ಲ ಮಹಿಳೆಯರು ಸಹಕಾರ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳೋರು, ಜನರು ಸಾರ್ವಜನಿಕರು ಏನ್ ಹೇಳೋರು ಅದೆಲ್ಲ ಎಂಎಲ್ಎ ಅವ್ರು ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ.
ಗ್ರಾಮಸ್ಥರು ಮಸಾಣದ ಬಗ್ಗೆ ಬೇಡಿಕೆ ಇಟ್ಟಿದ್ರು, ಬಗ್ಗೆ ಹೇಳಿದ್ರು.
ಸೊ ಸೊ ಮಶಾಣದ್ದು ಮೋಟ್ಗಳಲ್ಲಿ ಮಶಾಣ ಇರ್ಲಿಲ್ಲ ಅವತ್ತಿಂದ ಏನೋ ಅಲ್ಲೇ ಅಲ್ಲಿ ಇಲ್ಲಿ ಮಾಡ್ಕೊಂಬಂದು ಜನಸಂಖ್ಯೆ ಈಗ ಮೋಟ್ಗಳಲ್ಲಿ ಒಂದೇ 4000 ಜನಸಂಖ್ಯೆ ಆಗೈತೆ. ಮಶಾಣಕ್ಕೆ ತೊಂದರೆ ಐತೆ. ನಾವು ಪಂಚಾಯತಿಂದ ರೆಗ್ಯುಲೇಷನ್ ಮಾಡೆಲ್ಲ ಕಳ್ಸಿದ್ದು. ಗೋಮಾಳ ಐತೆ 8 ಎಕರೆ 72ರಲ್ಲಿ ಗೋಮಾಳ ಐತೆ. 72, 74 ಸರ್ವೆ ನಂಬರ್ ಕರೆಕ್ಟಾಗಿ ಗೊತ್ತಿಲ್ಲ. ಗೋಮಾಳ ಐತೆ. ಆ ಗೋಮಾಳದ ನಾನು RIನ ತಹಸೀಲ್ದಾರ್ ಭೇಟಿ ಮಾಡ್ಬಿಟ್ಟು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ಮಶಾಣ ಮಾತ್ರ ಬೇಕೇ ಬೇಕು. ಒಂದ್ 5 ಎಕರೆ ಮೋಟ್ಗಳಿಗೆ ಮಶಾಣ ಮೀಸಲಿಡ್ಬೇಕು ಅಂತ ಹೇಳಿ ನಾವೆಲ್ಲ ಕೇಳ್ಕೊಂತ ಇದ್ದೀವಿ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ಎಂ.ಆರ್. ಶಿವಕುಮಾರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮೋಟ್ಗಣನಲ್ಲಿ.